ಮಂಗಳೂರಿನಲ್ಲಿ ನಮ್ಮ ಟಿವಿಯೊಂದಿಗೆ ಮಾತನಾಡಿದ ಕೆಪಿಸಿಸಿ ವಕ್ತಾರ ಎ ಸಿ ವಿನಯರಾಜ್, ಗಣರಾಜ್ಯೋತ್ಸವ ಕಾರ್ಯಕ್ರಮ ವೇದಿಕೆಯಲ್ಲಿ ಆರೋಗ್ಯ ಸಚಿವರು ಯಾವುದೇ ರಾಜಕಾರಣ ಮಾಡಿಲ್ಲ. ರಾಜ್ಯ ಸರ್ಕಾರದ ಸಾಧನೆಗಳು, ಯೋಜನೆಗಳು ಹಾಗೂ ಅಭಿವೃದ್ಧಿ ಕಾರ್ಯಗಳ ಕುರಿತಾಗಿ ವಿವರಿಸಿದ್ದಾರೆ ಅಷ್ಟೇ. ವೇದಿಕೆಯಿಂದ ಕೆಳಗಿಳಿದಾಗ ಮಾಧ್ಯಮ ಮಂದಿ ಜಂಟಿ ಅಧಿವೇಶನದ ವೇಳೆ ರಾಜ್ಯಪಾಲರು ಭಾಷಣ ಓದದೆ ತೆರಳಿದ್ದರ ಕುರಿತು ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಇದರಲ್ಲಿ ಬೇರಾವುದೇ ರಾಜಕಾರಣ ಇಲ್ಲ ಎಂದರು.
ಯಾವಾಗ ವೇದಿಕೆಯಿಂದ ಹೊರಗಡೆ ಬಂದಂಥ ಒಂದು ಸಂದರ್ಭದಲ್ಲಿ ಪತ್ರಿಕಾ ಪ್ರತಿನಿಧಿಗಳು, ಟಿ ವಿ ಮಾಧ್ಯಮದವರು ಏನು ಪ್ರಶ್ನೆಯನ್ನು ಹಾಕಿದ್ದಾರೆ, ಇತ್ತೀಚೆಗೆ ಏನು ಜಂಟಿ ಅಧಿವೇಶನದಲ್ಲಿ ಸಂವಿಧಾನ ಸಂವಿಧಾನದ ಕ್ರಮದಂತೆ ಏನು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಏನು ತಯಾರು ಮಾಡಿದಂಥ ಭಾಷಣವನ್ನು ರಾಜ್ಯಪಾಲರು ಜಂಟಿ ಅಧಿವೇಶನದಲ್ಲಿ ಅವರು ಭಾಷಣವನ್ನು ಓದಬೇಕಾಗಿತ್ತು. ಅದನ್ನು ಓದದೆ ಹೊರನಡೆದಂಥ ವಿಚಾರವಾಗಿ ಏನು ಅದು ಸಂವಿಧಾನಕ್ಕೆ ಅವರು ಒಂದು ಏನು ಅಗೌರವವನ್ನು ತೋರಿಸಿದ್ದಾರೆ ಎನ್ನುವಂಥ ವಿಚಾರದ ಬಗ್ಗೆ ಅವರು ಹೇಳಿದ ವಿಚಾರವೇ ಹೊರತಾಗಿ ಇದ್ದ ವಿಚಾರವನ್ನು ಹೇಳಿದ್ದಾಗಿ ಹೇಳಿದ್ದು ಬಿಟ್ಟು ಬೇರೆ ಯಾವುದೇ ವಿಚಾರವನ್ನು ಅವರು ಹೇಳಲಿಲ್ಲ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಒಬ್ಬ ಯೋಧರಾಗಿದ್ದವರು. ಒಬ್ಬ ಜವಾಬ್ದಾರಿಯುತ ಸಂಸದರಾಗಿ ಆರೋಗ್ಯ ಸಚಿವರ ಬಗ್ಗೆ ಈ ರೀತಿ ಹೇಳಿಕೆಗಳನ್ನು ನೀಡುವುದು ತಪ್ಪು. ಜಿಲ್ಲೆಯ ಜನರಿಗೆ ಸಂಸದರಿಂದ ಬಹಳಷ್ಟು ನಿರೀಕ್ಷೆಗಳಿವೆ. ಈ ನಿಟ್ಟಿನಲ್ಲಿ ಅವರು ಅಭಿವೃದ್ಧಿಗಳನ್ನು ನಡೆಸಲಿ ಎಂದು ಕಿವಿಮಾತನ್ನ ಹೇಳಿದರು.
ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರವರು ಒಬ್ಬರು ಮಾಜಿ ಸೈನಿಕರಾಗಿರುವವರು. ಅವರ ಮೇಲೆ ನಮಗೆ ಅಪಾರ ಗೌರವ ಇದೆ. ಅವರು ನಮ್ಮ ಜಿಲ್ಲೆಯ ಸಂಸದರು. ಅವರು ಇವತ್ತು ಎಲ್ಲರ ಸಂಸದರು. ಜಾತಿ, ಧರ್ಮ, ಭೇದ, ಯಾವುದೇ ಯಾವುದೇ ಪಕ್ಷ ಇದನ್ನು ಮೀರಿ ಅವತ್ತು ಇವತ್ತು ಅವರು ಕೆಲಸವನ್ನು ಮಾಡಬೇಕಾಗಿದೆ. ಸುಮಾರು ಮೂವತ್ತೈದು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಬಿ ಜೆ ಪಿ ಸಂಸದರಿದ್ದಾರೆ. ಯಾವ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಅವರು ಇಲ್ಲಿ ಮಾಡಿದ್ದಾರೆ ಅಂತ ಹೇಳಿದರೆ ಅವರಲ್ಲಿ ಯಾವುದೇ ಒಂದು ಹೇಳುವಂಥ ಒಂದು ಅಭಿವೃದ್ಧಿಯ ಕಾರ್ಯಕ್ರಮದ ಪಟ್ಟಿ ಅವರಲ್ಲಿ ಇವತ್ತು ಇಲ್ಲ ಎನ್ನುವಂಥದ್ದು ಕೂಡ ಉಲ್ಲೇಖನೀಯ.